ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ನಾವು ತಮಿಳುನಾಡಿನ ಹೃದಯವಾದ ಮದುರೈ, ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ದೇವನಗಿರಿ, ಇದರ ಮಧ್ಯದಲ್ಲಿ ದೇವರ ಕಲ್ಪನೆಯಂತೆ ನಿಂತಿದೆ. ಅದು ಬಂದು ಮೀನಾಕ್ಷಿ ಅಮ್ಮನ ದೇವಾಲಯ. ಈ ದೇವಾಲಯ ಕೇವಲ ಪೂಜೆಯ ಸ್ಥಳವಲ್ಲ, ಇದು ದಕ್ಷಿಣ ಭಾರತದ ದ್ರವಿಡಿಯ ಶಿಲ್ಪಕಲೆಯ ಜೀವಂತ ಅದ್ಭುತ. ಸುಮಾರು ಹದಿನಾಲ್ಕು ಗೋಪುರಗಳು, ಸಾವಿರಾರು ದೇವದೇವತೆಗಳ ಶಿಲ್ಪಗಳಿಂದ ಆವರಣಗೊಂಡ ಆಕಾಶ ಮುಟ್ಟುತ್ತವೆ. ಅದರೊಳಗೆ ಆಯಿರಂ ಕಾಲ್ ಮಂಟಪ, ಅಂದ್ರೆ ಸಾವಿರ ಸ್ತಂಭಗಳ ನೃತ್ಯ ಮಂಟಪ, ಕೆಲವು ಕಂಬಗಳು ನಾದವನ್ನು ಮೂಡಿಸುತ್ತವೆ. ಮತ್ತು ಈ ದೇವಾಲಯದ ಕತೆ ಮೀನಾಕ್ಷಿ ದೇವಿ ಮತ್ತು ಸುಂದರೇಶ್ವರ ದಿವ್ಯ ವಿವಾಹವಾದ ಪೌರಾಣಿಕ ಪ್ರೇಮ ಕತೆ. ಮತ್ತು ದೇವಸ್ಥಾನ ಒಳಗಡೆ ಮೊಬೈಲ್ ಅಲೌ ಮಾಡೋದಿಲ್ಲ ಮತ್ತು ಅಲ್ಲಿ ಲಾಕರ್ಸ್ ಅವೈಲಬಿಲಿಟಿ ಇದೆ, ಸೊ ಅದು ಅಲ್ಲಿರ್ಬೋದು. ಅದು ಬಿಟ್ಟು ನೀವು ಏನಾದರೂ ದರ್ಶನ ಸ್ವಲ್ಪ ಬೇಗ ಆಗ್ಬೇಕಂದ್ರೆ ಸ್ವಲ್ಪ ಬೆಳಗ್ಗೆ ಹೊರಟ್ರೆ ತುಂಬಾ ಬೇಗ ಆಗುತ್ತೆ, ಇಲ್ಲಾಂದ್ರೆ ತುಂಬಾ ಕ್ರೌಡ್ ಇರುತ್ತೆ. ಮಿನಿಮಮ್ ಒಂದು ಎರಡು ಮೂರು ಗಂಟೆ ಆದ್ರೂ ಬೇಕಾಗುತ್ತೆ ನಿಮ್ಗೆ ದರ್ಶನ ಎಲ್ಲ ಪಡೆಯಕ್ಕೆ. ಮತ್ತು ಇದೊಂದು ಅದ್ಭುತವಾದ ದೇವಾಲಯ ಸ್ನೇಹಿತರೆ. ಇಲ್ಲಿ ಭಕ್ತಿ ಶಿಲ್ಪ ಮತ್ತು ಇತಿಹಾಸ ಒಂದೇ ದೇವಸ್ಥಾನ ರೂಪುಗೊಂಡಿದೆ ಇಲ್ಲಿ. ಸೊ ನಿಮ್ಗೆ ಏನಾದ್ರು ಪೂರ್ತಿ ಸಮಾಚಾರ ಬೇಕಂದ್ರೆ ನಾನು ಫುಲ್ ಲೆಂತ್ ವಿಡಿಯೋ ಯೂಟ್ಯೂಬ್ ಚಾನಲ್ ನಲ್ಲಿ ಹಾಕ್ತೀನಿ.